Hi hello friends, welcome to our channel. ಹೆಂಗಿದ್ದೀರಿ ಎಲ್ಲರೂ? ಇವತ್ತಿಂದ ವಿಡಿಯೋ ಏನಪ್ಪ ಅಂದ್ರೆ, ನಾವು ನೈಟ್ ಡಿನ್ನರ್ಗೆ ಔಟ್ಸೈಡ್ ಹೊಂಟೀವಿ. ಇವತ್ತು ನಮ್ಮ ಸಮರ್ಥಗೆ 6,000 ರೂಪಾಯಿ ಬಂದೇವಿ. ಅವ್ನು ಯಾವಾಗ ಖಾಲಿ ಮಾಡೇವಿ ಅಂಥೇಳಿ ಮೂರು ಮಂದಿ ನಿಂತೀವಿ ನೋಡಿರಿ. ನಮ್ಮ ಸಾನು ಆಲ್ರೆಡಿ ಸಾಕ್ಸ್ ಹಾಕ್ಕೊಂಡು ಟೊಪ್ಪಿಗೆ ಹಾಕ್ಕೊಂಡು ರೆಡಿ ಆಗಿಬಿಟ್ಟಾಳು.
ನೋಡ್ರಿ, ನಾನು ಟೊಪ್ಪಿಗೆ ಹಾಕೊಂಡ ರೆಡಿ ಆಗೇನಿ. ಹೊರಗೆ ಭಾಳ ಥಂಡಿ ಐತಿ.
ಇವರೆಲ್ಲ ಕ್ಯಾಪ್ ಹಾಕೊಂಡು ಗಚ್ಚದಾರು, ನನ್ ಕ್ಯಾಪ್ ಇಲ್ಲ.
ಪಾಪ, ಇದಕ್ಕೆ ಟೊಪ್ಪಿಗೆ ಇಲ್ದ ಪಾಪ. ಹುಡ್ಕ್ಯಾಡಕ್ ಹೊಂಟ್ರ ಹೋದ ಬಾತ್ರೂಮ್ದಾಗಿನ ಲೈಟ್ ಹಚ್ಚಿ ರೂಮಿಗೆ ಹೊಂಟಾರ ಹುಡ್ಕ್ಯಾಡಕ್.
ಹೊರಗೆ ಥಂಡಿ ಇರೋದಕ್ಕೆ ಆಟೋ ಬುಕ್ ಮಾಡೋದು ಬೇಡ ಅಂತೇಳಿ ಕಾರ್ ಬುಕ್ ಮಾಡಿದರು. ಉಬರ್ ಕಾರ್ ಬುಕ್ ಮಾಡಿ ಕಾರ್ದಾಗ ಹೊಂಟೀವಿ ನೋಡ್ರಿ. ಇದ ನಮ್ಮ ಏರಿಯಾ ರೋಡ, ಇದ ಮೇನ್ ರೋಡ. ನೋಡ್ರಿ, ನಮ್ಮ ಸಾನು ಹೆಂಗೆ ಕುಂತಾಳು ನೋಡ್ರಿ. ಇದ ಹೋಟೆಲಿಗೆ ಬಂದೇವಿ. ವೆಜ್ ಅಂತೇಳಿ ನಾನ್ ವೆಜ್ ಹೋಟೆಲಿಗೆ ಕರ್ಕೊಂಬಂದಾರು. ಏನು ಆರ್ಡ್ರ್ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟ ಮೆನು ನೋಡತ್ತಾರು ನೋಡ್ರಿ. ನಮ್ಮ Mahesh ಸಾವ್ಕಾರ ಆರ್ಡ್ರ್ ಮಾಡಿದಾರು ಅನ್ಲಿಮಿಟೆಡ್. ಎಷ್ಟು ತಿಂತಾನಂತ ಗೊತ್ತಿಲ್ಲ. ನೋಡ್ರಿ, ಒಂದೊಂದ ಬರಾತೈತಿ ಈಗ. ನಾನ್ ವೆಜ್ಗೆ ಚಟ್ನಿ ಯಾಕೆ ಹಚ್ಚಿರು ಅಂತ ಗೊತ್ತಾಗಲಿಲ್ಲ ನನಗೆ. ಒಂದು ಎಗ್ ಇಟ್ಟಾರು. ಆಹಾ, ಮಸ್ತ್ ಪೀಸ. ನೋಡಿ. ನೋಡ್ರಿ, ಇವ್ನ ರಿಯಾಕ್ಷನ್ ನೋಡ್ರಿ. ಏನು ಬೇಕಾದ್ ತಿನ್ರಿ, ಅನ್ಲಿಮಿಟೆಡ್, ಎಷ್ಟು ಬೇಕಾದ್ರೆ ತೊಗೊಂಡು ತಿನ್ಬೋದು. ಇದು ಒಬ್ಬರಿಗೆ ಮತ್ತು ಎಲ್ಲರಿಗೂ ಅಲ್ರಿ. ನಾನು ಸಮರ್ಥ ಬಿರಿಯಾನಿ ಆರ್ಡ್ರ್ ಮಾಡಿದ್ದು. ಇವು ಮಾತ್ರ ಇದನ್ನು ಆರ್ಡ್ರ್ ಮಾಡ್ಕೊಂಡು ತಿನ್ನತ್ತಿದ್ದ. ಆಹಾ, ಕಬಾಬ್ ನೋಡ್ರಿ, ನೋಡ್ರಿ, ಬಾಯಲ್ಲಿ ನೀರು ಬರತ್ತವು. ನೋಡ್ರಿ, ಇಷ್ಟು ಥರ ಇಟ್ಟಾರು. ಇಲ್ಲಿ ನಮ್ಗೆ ಬಿರಿಯಾನಿ ಬಂತು, ನನಗೆ ಸಮರ್ಥಗ. ಅದ್ರಾಗಿಂದ ಒಂದೊಂದು ಕಬಾಬ್ ಪೀಸ್ ತೊಗೊಂಡು ತಿನ್ನತ್ತಿದ್ದು ರೀ ನಾನು ಸಮರ್ಥ.
ಈ ಕಡೆ ಸಮರ್ಥಗ ಹೋಗುವತ್ತು, ಈ ಕಡೆ ಮಹೇಶಗ ಇನ್ನೂ ಸಾಕಾಗುವತ್ತು ನೋಡ್ರಿ. ಈ ಕಡೆ ಒಂದು ಒಂದು ಪ್ಲೇಟ್ ಬಿರಿಯಾನಿಯಾಗ ಅರ್ಧ ಪ್ಲೇಟ್ ಬಿರಿಯಾನಿ ಇವ್ನು ತಿನ್ನಕ್ಕೆ ಆಗವತ್ತು. ನಮ್ಮ ಸಾನು ನೋಡ್ರಿ.
ಚಿಚ್ಚಿ.
ಇವತ್ತೆಲ್ಲ ತಿಂದು ಮತ್ತೆ ಬಿರಿಯಾನಿ ಹಾಕಿಸ್ಕೊಂಡಾನ ನೋಡ್ರಿ. ಒಂದು ಪ್ಲೇಟ್ ಬಿರಿಯಾನಿ ಹೊಡ್ಯಾತಾನ ಈಗ.
ಒಂದು ಬಿರಿಯಾನಿನೇ ಖಾಲಿ ಮಾಡಕ್ಕಾಗ್ತಿಲ್ಲ ಇಲ್ಲಿ. ಅವ್ನು ನೋಡಿದ್ರೆ ಫುಲ್ ಮೀಲ್ಸ್ ಖಾಲಿ ಮಾಡತ್ತಾನೆ. ಏನ್ ಮಹೇಶ್, ಎಲ್ಲ ಸಿಕ್ಸ್ ಫೋರ್ನೇ, ಸಿಂಗಲ್ ಡಬಲ್ ಯಾವ್ದಿಲ್ವಾ?
ಬೌಲಿಂಗು ಹಾಕ್ತೀವಿ. ಒಂದು 6 4 ಅಷ್ಟೇ.
ನೋಡ್ರಿ, ಔಟ್ಸೈಡ್ ಊಟಕ್ಕೆ ಹೋದಾಗ ಊಟ ಆದ್ಮೇಲೆ ಪಾನ್ ಇಲ್ಲ ಅಂದ್ರೆ ನಮಗೆ ಊಟ ಮಾಡಿದ್ದು ಕರಗೋದಿಲ್ಲ. ಸೊ ಪಾನ್ ತೊಗೊಂಬಂದಾರು, ಪಾನ್ ತಿನ್ನತ್ತೀವಿ. ಇದು ಮಹೇಶನ್ ಪಾನ, ಸಾನು ಕೊಡುವಾಳು, ತಿನ್ಸತ್ತಾಳ ನೋಡ್ರಿ ಅವರಪ್ಪಾಗ. ಇದ ನನಗಂತ ಇಟ್ಟಿದ್ದ ಪಾನ ನೋಡ್ರಿ, ಮಸ್ತ್. ಪಾನ್ ತಿನ್ನೋದ್ರಾಗಿರೋ ಮಜಾನ ಬೇರೆ. ಇಲ್ಲಿ ಮಹೇಶ ಊಬರ್ ಬುಕ್ ಮಾಡತ್ತಾರು. ಊಬರ್ ಬುಕ್ ಮಾಡಿ ಎಷ್ಟೊತ್ತಾತ್ರಿ, ಇನ್ನೂ ಬರವಲ್ಲ. ನಮ್ಮ ಸಾನು ಹಿಡ್ಕೊಂಡು ಸಾಕಾತು, ಅದಕ್ಕೆ ಕೈ ಬಿಟ್ನಿ, ಆಟ ಆಡತ್ತಾಳು. ಆಕಿ ಎಲ್ಲಾರನ್ನೂ ಟಚ್ ಮಾಡ್ಕೊತ ಅಡ್ಡಾಡತ್ತಾಳು. ಒಂದ್ಸತಿ ನಾನು ಟಚ್ ಮಾಡ್ತಾಳೆ, ಒಂದ್ಸತಿ ಮಹೇಶನ್ ಟಚ್ ಮಾಡ್ತಾಳು, ಒಂದ್ಸತಿ ಸಮರ್ಥನ್ ಟಚ್ ಮಾಡ್ತಾಳು. ಅದನ್ನ ಆಟ ಆಡ್ಕೊಂತ ಆತಾಳು. ಆಕಿ ಎಲ್ಲಾರನ್ನೂ ಟಚ್ ಮಾಡ್ಕೊಂತ ಆಟ ಆಡತ್ತಾಳು. ಇಲ್ಲಿ ಬಂದು ನಾನು ಟಚ್ ಮಾಡ್ತಾಳು. ಫೈನಲಿ ಊಬರ್ದವ ಬರಲಿಲ್ಲ. ಬಸ್ಸಿಗೆ ಹೋಗೋ ಪ್ಲ್ಯಾನ್ ಮಾಡ್ಕೊಂಡು ಬಂದು ಬಸ್ನ್ಯಾಗ ಕುಂತೇವಿ ನೋಡ್ರಿ. ಬಸ್ ಇಳಿದು ನಮ್ಮ ಏರಿಯಾ ಬಂತು. ಈಗ ಮನೆ ಕಡೆ ನಡ್ಕೊಂತ ಹೊಂಟೇವಿ. ನಮ್ಮ ಸಾನು ಅಂತೂ ಅವ್ರ ಅಪ್ಪನ ಕಡೆ ಹೋಗವಾಳು, ಬರೀ ನಾನು ಅಂತಾಳು. ನನಗೆ ಎಕ್ಕೊಂಡು ಎಕ್ಕೊಂಡು ಕೈ ನೋವು ಬಂತು.
ಅಮ್ಮ.